ನೋಡಿ, ಗದಗದಲ್ಲಿ ಏನಾಗಿದೆ ಗೊತ್ತಾ? ಹೆಸರಿಗಷ್ಟೇ ತಾಲೂಕು ಪಂಚಾಯತಿ, ಆದರೆ ಒಳಗಡೆ ಖಾಲಿ ಖಾಲಿ, ಯಾರೂ ಇಲ್ಲ. ಲೈಟ್ ಆನ್ ಆಗಿರುತ್ತೆ, ಫ್ಯಾನ್ಗಳು ಓಡ್ತಾನೇ ಇರುತ್ತೆ, ಆದರೆ ಒಳಗಡೆ ಯಾರೂ ಇಲ್ಲ, ಖಾಲಿ ಖಾಲಿ. ಬೋರ್ಡ್ ಮಾತ್ರ ಹೊರಗಡೆ ತಾಲೂಕು ಪಂಚಾಯತಿ ಅಂತಿದೆ, ಆದರೆ ಒಳಗಡೆ ಸಿಬ್ಬಂದಿಗಳೇ ಇಲ್ಲ. ತಾಲೂಕು ಕಚೇರಿಯಲ್ಲಿ ಸಿಬ್ಬಂದಿಗಳು, ಅಧಿಕಾರಿಗಳು ಯಾರೂ ಇಲ್ಲ. ಆ ಸರ್ಕಾರಿ ಕಚೇರಿ ಸಿಬ್ಬಂದಿಗಳಿಲ್ಲದೆ, ಅಧಿಕಾರಿಗಳಿಲ್ಲದೆ ಬಣಗ್ತಾ ಇದೆ, ಬಣಗುಡ್ತಾ ಇದೆ. ಎಲ್ಲಿ ಗೊತ್ತಾ? ಎಕ್ಸಾಕ್ಟ್ ಆಗಿ ಗದಗ ಜಿಲ್ಲೆ ಗಜೇಂದ್ರಗಡ ಹೊರವಲಯದ ತಾಲೂಕು ಪಂಚಾಯತಿ ಇದು. ಆಮೇಲೆ ಇಒ ಭೇಟಿ ಮಾಡಬೇಕು ಅಂತ ಯಾರಾದರೂ ಬಂದ್ರೆ ಅವ್ರು ಯಾವಾಗ ಬರ್ತಾರೋ ಗೊತ್ತಿರೋದಿಲ್ಲ, ಸಿಗದೇ ಇಲ್ಲ ಕೈಗೆ. ಅವರಷ್ಟೇ ಅಲ್ಲ, ಸಾರ್ವಜನಿಕರ ಭೇಟಿಗೆ ಯಾವ ಸಿಬ್ಬಂದಿಯೂ ಯಾವ ಅಧಿಕಾರಿಗಳು ಸಿಗ್ತಾ ಇಲ್ಲವಂತೆ. ತಿಂಗಳುಗಟ್ಟಲೆ ಕೆಲಸ ಅರಸಿ ಬರೋ ಸಾರ್ವಜನಿಕರು ಪರದಾಡ್ತಾ ಇದ್ದಾರೆ. ಇರದೇ ಒಂದು ನಾಲ್ಕು ಜನ, ಅವರೂ ಕೈಗೆ ಸಿಗ್ತಿಲ್ಲಂತೆ. ಅವ್ರನ್ನ ಕೇಳಿದ್ರೆ ಇಲ್ಲ ಸೈಟ್ ವಿಸಿಟ್ ಇದೆ, ಹಂಗು ಅಲ್ಲೋಬೇಕು ಇಲ್ಲೋಬೇಕು ಅಂತ ಹೇಳಿ ಹೊರಟ್ಬಿಡ್ತಾರಂತೆ, ಸಿಗದೇ ಇಲ್ಲ. ಸೊ ಅಂದರೆ ತಾಲೂಕು ಪಂಚಾಯತಿ ಕಚೇರಿಯಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ, ಆಡಿದ್ದೇ ಆಟ ಅಂತನ. ಅಧಿಕಾರಿಗಳ ವಿರುದ್ಧ ಈಗ ಸಾರ್ವಜನಿಕರು ಹಿಡಿಶಾಪ ಆಗ್ತಾ ಇದ್ದಾರೆ. ಬೋರ್ಡ್ ಇದ್ದಾರೆ ನೋಡಿ, ಇರೋದು ಒಂದು ಮೂರ್ನಾಲ್ಕು ಜನ ಸಿಬ್ಬಂದಿಗಳು. ಅವ್ರನ್ನ ಕೇಳಿದ್ರೆ ಇಲ್ಲ ಸೈಟ್ ವಿಸಿಟ್ ಇದೆ ಸರ್, ನಾವು ಹೋಗ್ಬೇಕು ಆಚೆಗೆ, ಸಾರಿ ಅಂತ ಹೇಳ್ಬಿಟ್ಟು ಹೋಗ್ಬಿಡ್ತಾರೆ. ಆದರೆ ಸಾರ್ವಜನಿಕರ ಸಂಪರ್ಕಕ್ಕೆ ಸಿಗದೇ ಇಲ್ವಾ? ಇನ್ನೇನಕ್ಕಿರೋದು ಮತ್ತೆ?
ಗಜೇಂದ್ರಗಡ ತಾಲೂಕು ಪಂಚಾಯತಿ ಕಾರ್ಯಾಲಯದೊಳಗೆ ನಾವು ಯಾವಾಗ ಬಂದ್ರೂ ಯಾರೂ ಇರೋದೇ ಇಲ್ಲ. ಅಧಿಕಾರಿಗಳ ಸಮಯದ ಅವರ ಕೆಲಸ ಮಾಡೋ ಸಮಯದೊಳಗೆ ಇಲ್ಲಿ ಇರೋದೇ ಇಲ್ಲ. ಸಾರ್ವಜನಿಕರು ಬಂದಾಗ ಸಾರ್ವಜನಿಕರ ಸಮಸ್ಯೆ ಏನೈತೆ ಅನ್ನೋದು ಕೇಳೋರು ಯಾರೂ ಇಲ್ಲ ಇಲ್ಲಿ. ಅದಕ್ಕೆ ಇದು ಗಜೇಂದ್ರಗಡ ತಾಲೂಕು ಪಂಚಾಯತಿ ಕಾರ್ಯಾಲಯ ಗಜೇಂದ್ರಗಡ ನಗರದೊಳಗೆ ಮಾಡ್ಬೇಕು. ಗ್ರಾಮೀಣ ಭಾಗದ ಜನರು ಇಲ್ಲಿ ದೂರ ಆಗುತ್ತೆ, 2ರಿಂದ 3 ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ಬಂದು ಹೊತ್ನ್ಯಾಗ ಇಲ್ಲಿ ಅಧಿಕಾರಿಗಳು ಸಿಗಲ್ಲ. ಹಿಂಗಾಗಿ ಅವ್ರಿಗೆ ಭಾಳ ಸಮಸ್ಯೆ ಆಗಕ್ಕೆ ಕುಂತೈತಿ. ಅನಂತರ ಇದು ಕಾರ್ಯಾಲಯ ಬಿಲ್ಡಿಂಗ್ ಭಾಳ ಶಿಥಿಲಾವಸ್ಥೆ ಒಳಗೈತಿ. ಹ್ಞೂ, ನಾವು ಬಂದಾಗ ಯಾರೂ ಇರೋದಿಲ್ಲ ರೀ. ನಾವು ಎಷ್ಟೇ ಸಮಸ್ಯೆ ಇದ್ರೂ ಬಂದು ಕೇಳಿದ್ರಂದ್ರೆ ನಾವು ಹೇಳ್ತೀವಿ, ಮಾಡ್ತೀವಿ, ಕೇಳ್ತೀವಿ, ಹೇಳ್ತೀವಿ ಅಂದ್ರೆ ಹೇಳ್ರಿ ಅಂದ್ರೆ ಹೇಳ್ತೀವಿ ತಡಿ, ನಾಳೆ ಬಾ ನಾಡ್ದು ಬಾ ಇಷ್ಟ ರೀ. ಹ್ಞೂ ರೀ. ಸಾರ್ವಜನಿಕರು ಸಾಕಷ್ಟು ಅಡ್ಡಾಡಿ ಅಡ್ಡಾಡಿ ಅವ್ರ ಕೆಲಸ ಆಗ್ಲಾರ್ದಕ್ಕೆ ಸುಮ್ಮನೆ ಹೋಗ್ಬಿಡ್ತಾರೆ, ಇಲ್ಲ ಕೈ ಬಿಟ್ಟು.